ಎಲ್ಲ ಕರ್ನಾಟಕದ ರೈತ ಸೋದರಿ ನಮಸ್ಕಾರ. ಈ ವಿಪರೀತ ಗೊಬ್ಬರದ ಏನು ಇಲ್ಲಿಯವರೆಗೆ ಗೊಬ್ಬರದ ಕೊರತೆ ಇದೆ ಅಂತೇಳಿ ಎಲ್ಲ ಜಿಲ್ಲೆಯಲ್ಲಿ ಗಾಬರಿಯನ್ನು ಹುಟ್ಟಿಸಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆಯಾಯ ತಾಲೂಕಿನಲ್ಲಿ ಏನು ಗೊಬ್ಬರದ ಅಂಗಡಿ ಮಾಲೀಕರು ಇನ್ನೂರ ಅರವತ್ತೊಂಬತ್ತು ಇರ್ತಕ್ಕಂಥ ವೀರ್ಯವನ್ನು ಐನೂರಕ್ಕೆ ಮುನ್ನೂರಕ್ಕೆ ಏನಾದರೂ ಡಬಲ್ ರೇಟಿಗೆ ಮಾಡೋಂಥ ಕಾರ್ಯಕ್ರಮ ಮಾಡಿದರೆ ನೀವು ಒಂದು ಸಣ್ಣ ವಿಡಿಯೋವನ್ನು ಮಾಡಿ, ನೀವು ನಿಮ್ಮ ಗ್ರಾಮದಿಂದ ಯಾವ ಊರು ವಿಳಾಸ ಹೇಳ್ರಿ, ಆ ವಿಳಾಸ ಮಾಡಿ ವಿಡಿಯೋವನ್ನು ಮಾಡ್ರಿ, ನನ್ನ ರೈತ ಸಂಘದ ಗ್ರೂಪಿಗೆ ಹಾಕ್ರಿ. ನಮಗೆ ತಕ್ಷಣವೇ ನಿಮ್ಮ ಊರು ನಿಮ್ಮ ಹೆಸರನ್ನು ಬರೆದು ಇಂಥ ಕೃಷಿ ಅಧಿಕಾರ ಹತ್ರ ಹೋಗಿದ್ವಿ, ಇದು ಯಾವುದನ್ನ ಮಾತು ಕೇಳಿಲ್ಲ ಅಂತ ಹೇಳಿ ಒಂದು ವಿಡಿಯೋವನ್ನು ಮಾಡೋಂಥ ಕಾರ್ಯಕ್ರಮ ಮಾಡ್ರಿ. ನೀವು ಯಾವ ರೈತರು ಕೂಡ ಯಾವ ಅಧಿಕಾರಿಗಳಿಗೆ ಭಯಬೀಳುವಂಥದ್ದು ಅಲ್ಲ. ನೀವು ಅನ್ನದಾತರಿ, ನಾವು ರೈತರು ಯಾವನಿಗೆ ಭಯಬೀಳುವಂಥ ಕೆಲಸ ಇಲ್ಲ. ಇವತ್ತು ಯಾರಾದರೂ ಅಧಿಕ ಪ್ರಸಂಗಿತನವನ್ನು ಮಾಡಿದರೆ ಅವ್ರಿಗೆ ಬುದ್ಧಿ ಹೇಳೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ. ನಿಮ್ಮ ಪರವಾಗಿ ರೈತ ಸಂಘ, ರೈತರ ಪರವಾಗಿ ಯಾವಾಗಲೂ ರೈತ ಸಂಘ ಕೆಲಸ ಮಾಡುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀವೆಲ್ಲರೂ ಏನಾದರೆ ಅನುಮಾನ ಇದ್ದರೆ, ಏನಾದರೂ ತೊಂದರೆ ಮಾಡಿದ ರೈತರಿಗೆ ನನ್ನ ಫೋನ್ ನಂಬರ್ಗೆ ನೀವು ಸಂಪರ್ಕ ಮಾಡು ಅಂತ ಹೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.